ಆಲಮೇಲ ತಾಲ್ಲೂಕಿನ ತಾರಾಪುರ ಗ್ರಾಮದಲ್ಲಿ ಶ್ರೀ ಸಿದ್ದರಾಮ ಶಿವಯೋಗಿಗಳ ಎಂಟುನೂರ ಐವತ್ಮೂರನೆಯ ಜಯಂತ್ಯೋತ್ಸವ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಶಿಷ್ಯರಾದ ಶ್ರೀ ಸಿದ್ದರಾಮಯ್ಯ ಶಾಸ್ತ್ರಿಗಳು ವಹಿಸಿಕೊಂಡಿದ್ದರು. ಕೆಪಿಆರ್ ಶುಗರ್ ಲಿಮಿಟೆಡ್ ನಿರ್ದೇಶಕರಾದ ಮಲ್ಲಿಕಾರ್ಜುನ್ ಜೋಗೂರ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಸಿದ್ದರಾಮೇಶ್ವರರು ಕಾಯಕ ಯೋಗಿ ಮತ್ತು ಜಾತಿ ಪಂಥಗಳ ಮೀರಿದ ಮಹಾಶರಣರು. ಇಂದು ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶರಣರ ಕೃಪೆಗೆ ಪಾತ್ರರಾಗಿ ಪುನೀತರಾದೆವು ಎಂದರು. ಕಡಣಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಸಲಿಂಗಪ್ಪ ಕತ್ತಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಾಹೇಬ್ ಗೌಡ ಭೋಗೊಂಡಿ ಫೋಟೋ ಪೂಜೆ ನೆರವೇರಿಸಿದರು. ವಿಶೇಷ ಉಪನ್ಯಾಸವನ್ನು ಡಿಎಸ್ಎಸ್ ಮುಖಂಡರಾದ ಹರೀಶ್ ಎಂಟಮಾನ್ ಮಾತನಾಡಿ, ಸಿದ್ದರಾಮೇಶ್ವರರ ಜೀವನ ಚರಿತ್ರೆಯನ್ನು ವಿಸ್ತಾರವಾಗಿ ತಿಳಿ ಹೇಳಿದರು. ಅನವೀರ್ ಕತ್ತಿ, ಸಂತೋಷ್ ಕ್ಷತ್ರಿ, ಭೋಗೇಶ್ ಕತ್ತಿ, ಸುರೇಶ್ ಪೂಜಾರಿ ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ವರದಿ ಸಂತೋಷ್ ಕತ್ತಿ.
ಅವರ ತಂದೆಯವರು ಅವರೆಲ್ಲರೂ ಏನಪ್ಪಾ ಅಂತಂದ್ರೆ ಅಭ್ಯಾಸ ಮಾಡಿದ್ರ ನಂತರ ಗುಂಪು ಗುಂಪು ಗುಂಪಾಗಿ ಏನಪ್ಪಾ ಅಂತಂದ್ರೆ ಹುಡುಗರನ್ನು ಕೂಡಿಸ್ತಿದ್ರು. ಎದಕ್ ಕೂಡಿಸ್ತಿದ್ರು ಅಂತಂದ್ರೆ ಅವ್ರು ಶಬ್ದ ಹೇಳ್ತಿದ್ರು, ಶಬ್ದ ನಾವು ಬರಿಬೇಕು. ಅದು ಹೆಂಗಿತ್ತು ಪದ್ಧತಿ ಅಂತಂದ್ರೆ ಐದನೇ ತವರು ಬರೆಯುವ ಹಾಗಿಲ್ಲ, ಮೂರು ನಾಲ್ಕನೇ ತವರು ಬರಿಬೇಕು. ಅಲ್ಲಿ ಆ ಶಬ್ದ ತಪ್ಪಿದ್ರ ನಾವು ತಿದ್ದಿ ಸರಿ ಬರೆಸ್ಬೇಕು, ಯಾರು ಐದನೇ ವರ್ಗದವರು. ಮತ್ತೆ ಅದನ್ನ ಅದು ಆಗಿನೂ ತಪ್ಪು ಅಂತಂದ್ರೆ ಅವ್ರು ಚಡಿ ಏಟ್ ಕೊಡ್ತಿದ್ರು. ಚಡಿ ಏಟ್ ಅಂತಂದ್ರೆ ಈಗ ನೀವು ಎಲ್ಲರೂ ಈ ಹಿಂದೆ ಇನ್ನು ಹಿಂದಿನವರು ನೋಡ್ಯಾರ, ಈ ಹೊಳೆಯಾಗಲೇ ಹೆಬ್ಬಿ ಅಂತ ಹೇಳಿ ಬೆಳೀತಿತ್ತು ಹೆಬ್ಬಿ, ಅದನ್ನ ಮುರ್ಕೊಂಡ್ ಬರ್ತಿದ್ರು ಮುರ್ಕೊಂಡ್ ಬರ್ತಿದ್ರು ಅವ್ರು. ನಾವೇ ಹೋಗಿ ಮುರ್ಕೊಂಡ್ ಬರ್ತಿದ್ದೆವು, ಅದರಲ್ಲೇ ಹೊಡಿತಿದ್ರು. ಅದು ಅಂತಂದ್ರೆ ಅದು ಬಾರ್ಕೋಲ್ಕಿಂತ ಹೆಚ್ಚಿನ ಪೆಟ್ಟದು. ತಪ್ಪು ಬರೆದವನಿಗೆ ಒಂದ್ ಏಟ, ತಿದ್ದಿಸ್ಲಿಕ್ಕೆ ಆಗದೆ ಇರೋವನಿಗೆ ಎರಡು ಏಟು ಕೊಡ್ತಿದ್ರು. ಈ ಒಂದು ಸಂದರ್ಭದಾಗ ನಾನೇನ್ ಮಾಡ್ತಿದ್ದೆ ಅಂತಂದ್ರ ಆಯ್ಕೆ ಮಾಡ್ಕೊಳ್ಳೋದು ಗುಂಪಿನಾಗ ಏನಪ್ಪಾ ಅಂದ್ರೆ ಮಾನಿಂಗ ಅವ್ರಿಗೆ ನಾನು ಆಯ್ಕೆ ಮಾಡ್ಕೊಂಡಿದ್ದೆ ಒಂದು ಸಭ. ಅವರು ಆ ಸಂದರ್ಭ ಈಗ ಅವರೆಲ್ಲ ತಪೋವನದಿಂದ ಧಾರ್ಮಿಕದಿಂದ ಬಹಳ ಎತ್ತರಕ್ಕೆ ಬೆಳೆದಿರತಕ್ಕಂಥದ್ದು. ಆದ್ರೆ ಅವ್ರ ಜೊತೆ ನಾವು ಒಡನಾಟ ಮಾಡಿವಿ ಅಂತಕ್ಕಂಥ ಹೆಮ್ಮೆ ನಮಗದ. ಆದ್ರೆ ಒಂದ್ ಮಾತನ್ನ ನೀನು ಹೇಳಿಕ್ ಬಯಸ್ತೀನಿ ಇಲ್ಲಿ, ಅವರು ನಾವು ಕೂಡ ತಪ್ಪು ಬಿಡ್ತಿದ್ದೆ ಒಂದ್ ಎರಡು ಮೂರು ಶಬ್ದ.
ತಪ್ಪಿ ಮಹಾ ಕೂಡಲೇ ಅವ್ರು ಒಂದ್ ಏಟ್ ತಿಂತಿದ್ರು, ನಾ ಎರಡು ಏಟ್ ತಿನ್ಬೇಕಾತಿತ್ತು. ಅವಾಗ ಒಂದ್ ಮಾತಂದಿದ್ರು ನಮಗ ಗುರುಗಳು, ಏನ್ರೋ ಇಬ್ರು ಕನ್ನಡ ಶಾಲಿ ಮಾಸ್ತರ್ ಎದ್ರಿ ಶಾಡೆನೇ ಆಗ್ಲಿಲ್ಲ ನೀವು ಅಂತ ಹೇಳಿ. ಆದ್ರೆ ನಾವು ಇವತ್ತು ಇಲ್ಲೇ ಉಳಿದ್ವಿ. ಮಾನಿಂಗಯ್ಯಪ್ಪ ಅವ್ರು ಏನಪ್ಪಾ ಅಂತಂದ್ರ ಈ ನಾಡಿನ ಈ ಭಾಗದ ಕೀರ್ತಿ ಪತಾಕೆಯನ್ನು ಅತ್ಯಂತ ಧಾರ್ಮಿಕ ಕ್ಷೇತ್ರದಲ್ಲಿ ಉನ್ನತ ಮಟ್ಟಕ್ಕೆ ಒಯ್ದಿರ್ತಕ್ಕಂಥ ಒಬ್ಬ ಕೀರ್ತಿಶಾಲಿ ಮಾನಿಂಗಪ್ಪ ಅವರು ಅದಾರ ಅಂತಕ್ಕಂಥ ಒಂದು ಹೆಮ್ಮೆಯನ್ನ ನಾನು ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ. ಸಮಯ ಬಹಳ ಆಗಿರೋದ್ರಿಂದ ಬರುವಂತ ದಿನಮಾನಗಳಲ್ಲಿ ಈ ಒಂದು ಶಾಸ್ತ್ರೋಕ್ತವಾಗಿ ನಡೀತಕ್ಕಂಥ ಧಾರ್ಮಿಕ ಕ್ಷೇತ್ರದಲ್ಲಿ ಪ್ರತಿಭಾವಂತ ಹೊಂದಿರತಕ್ಕಂಥದ್ದಾಗಿರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲಿ ಪ್ರತಿಭಾವಂತ ಹೊಂದಿರೋದಂತಕ್ಕಂಥದ್ದಾಗಿರ್ಬೋದು ಮತ್ತು ಅನೇಕ ರೀತಿಯಲ್ಲಿ ರಾಜಕೀಯವಾಗಿ ಮುಂದುವರೆದಿರ್ತಕ್ಕಂಥ ಕ್ಷೇತ್ರದಲ್ಲಿ ಮುಂದೆ ಬಂದಿರತಕ್ಕಂಥ ವ್ಯಕ್ತಿಗಳನ್ನ ಕರೆಸುವುದರ ಮೂಲಕ ಅವರನ್ನ ಸನ್ಮಾನಿಸಿ ಇವರು ಈಗಿನಿಂದ ಈ ರೀತಿ ಬೆಳೆದಿರ ಬೆಳೆದಿದ್ದಾರೆ ಅಂತಕ್ಕಂಥ ವಿಚಾರಗಳನ್ನ ಜನರಿಗೆ ತಿಳಿಸುವುದರ ಮೂಲಕ ಮಕ್ಕಳಿಗೂ ಕೂಡ ಒಂದು ಪ್ರೇರಣಾದಾಯಕವಾಗಿರ್ತಕ್ಕಂಥ ಶಕ್ತಿಯನ್ನು ತಾವು ತುಂಬಬೇಕು ಅಂತಕ್ಕಂಥ ಒಂದು ವಿನಂತಿ. ಆದ್ರೆ ಒಂದು ತಿಳ್ಕೊರಿ ಬಂಧುಗಳೇ, ನಾವು ಸ್ವಗ್ರಾಮದವ್ರು ಇರೋದ್ರಿಂದ ಯಾವುದೇ ವೇದಿಕೆ ಮೇಲೆ ಅತಿ ಹೆಚ್ಚು ನಾವೇ ಇರಬಾರ್ದು ಅಂತಕ್ಕಂಥ ಒಂದು ಮನವಿಯನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ನಾವೆಲ್ಲರೂ ಇಲ್ಲಿ ಬರ್ತಕ್ಕಂಥ ಅತಿಥಿ ಮಹೋದಯರಿಗೆ ಗೌರವಪೂರ್ವಕವಾಗಿ ಅವರನ್ನ ಸ್ವಾಗತಿಸುವುದು, ಅವರನ್ನ ಉಪಚರಿಸುವುದು, ಇದು ಅತಿಥಿ ದೇವೋಭವ ಅಂತಕ್ಕಂಥ ಸಂಸ್ಕಾರದಲ್ಲಿ ಬೆಳೆದು ಬಂದಿರತಕ್ಕಂಥ ನಾವು ನೀವುಗಳೆಲ್ಲರೂ ಅವರನ್ನ ನಮ್ಮ ದೇವತೆಗಳು, ನಮ್ಮ ದೇವೋಭವ ಅಂತಕ್ಕ, ನಮ್ಮ ಗುರುಗಳು ಅಂತಕ್ಕಂಥ ಭಾವನೆಯಿಂದ ಆ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಬೇಕು. ಊರನವ್ರು ಹೆಚ್ಚೆ ಏನಪ್ಪಾ ಅಂದ್ರೆ ನಾವು ಮ್ಯಾಲ ಕುಂದ್ರೋದ್ರಿಂದ ಅದು ಏನಪ್ಪಾ ಅಂತಂದ್ರೆ ಒಂದು ಇದು ನನಗೇನು ನನ್ನ ವಿಚಾರಕ್ಕೆ ಅದೇನು ಸರಿ ಆಗಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ತಮ್ಮೆಲ್ಲರ ಸಹಕಾರ ಬೇಕು ಅಂತಕ್ಕಂಥ ಏನು ವಿಚಾರ ಅದಲ್ಲ, ನಾವು ವೇದಿಕೆಯ ಮುಂಭಾಗದಲ್ಲಿ ಕುಳಿತು ಪ್ರತಿಯೊಂದು ಕಾರ್ಯಕ್ರಮಕ್ಕೆ ನಮ್ಮದೇ ಆಗಿರ್ತಕ್ಕಂಥ ಸಹಾಯ ಸಹಕಾರ, ಅದರ ಜೊತೆಗೆ ಪ್ರೇರಣೆಯನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಾವೆಲ್ಲರೂ ಅಳವಡಿಸಿಕೋಬೇಕು. ಇವತ್ತು ನೆರೆ ಗ್ರಾಮಗಳ ಸುತ್ತಮುತ್ತ ನಾವು ನೋಡಿದಾಗ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು ಮತ್ತು ಆ ಮನರಂಜನೆ ಕಾರ್ಯಕ್ರಮಗಳಾಗಿರ್ಬೋದು ನಮ್ಮೂರಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಡೀತಕ್ಕಂಥದ್ದನ್ನು ಕೂಡ ನಾನು ಇವತ್ತು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ಬರುವಂತ ದಿನ ದಿನಮಾನಗಳಲ್ಲಿ ನಮಗೂ ತಮಗೂ ಎಲ್ಲರಿಗೂ ಕೂಡ ಸಿದ್ದರಾಮೇಶ್ವರರು ಆಯುಷ್ಯ ಆರೋಗ್ಯವನ್ನು ಕೊಡುವುದರ ಜೊತೆಗೆ ಉತ್ತರೋತ್ತರವಾಗಿ ಈ ಒಂದು ಕಾರ್ಯಕ್ರಮ ಮತ್ತು ಬರುವಂತ ದಿನಮಾನಗಳಲ್ಲಿ ಇವತ್ತು ಏನಪ್ಪಾ ಅಂತಂದ್ರೆ ಇದೊಂದು ದೇವಾಲಯ ನಿರ್ಮಾಣ ಮಾಡ್ಲಿಕ್ಕೆ ಹೊಂಟಿರ್ತಕ್ಕಂಥ ಇವತ್ತು ನಮ್ಮೂರ ಗ್ರಾಮದ ತಮ್ಮೆಲ್ಲರಿಗೂ ನಾವು ಕೂಡ ಸಹಕಾರಿಯಾಗಿ ನಿಲ್ಲುವುದರ ಜೊತೆಗೆ ಮತ್ತು ಸಹಾಯ ಸಹಕಾರ ಮಾಡುವುದರ ಜೊತೆಗೆ ಪ್ರೇರಣೆ ಆಗೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಸಿದ್ದರಾಮೇಶ್ವರ ಕೃಪೆಗೆ ನಾವೆಲ್ಲರೂ ಭಾಗಿಯಾಗುವುದರ ಜೊತೆಗೆ ಇವತ್ತು ವೇದಿಕೆ ಮೇಲೆ ಕರೆದು ನನಗೂ ಒಂದು ಸನ್ಮಾನ ಮಾಡಿರ್ತಕ್ಕಂಥ ಅಭಿನಂದಿಸಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬಹಳ ವಿಸ್ತಾರವಾಗಿ ಮಾತಾಡಿದಂತ ನಮ್ಮೂರಿನ ಹಿರಿಯರಿಗೆ ಧನ್ಯವಾದಗಳು.
ಈಗ ವಂದನಾರ್ಪಣೆ ಕಾರ್ಯಕ್ರಮ, ಆದ್ರೆ ಅತಿಥಿಗಳಿಗೆ ಅಷ್ಟೇ ವಂದನಾರ್ಪಣೆ ಇರ್ತದ. ಮುಂದಿಂದು ಈ ಸಿದ್ದರಾಮೇಶ್ವರ ಒಂದು ಚರಿತ್ರೆಯ ನಮ್ಮ ಈ ಪಂಡಿತರಾಜ ಪುಟ್ಟರಾಜ ಗವಾಯಿಗಳಾದಂತ ಶಿಷ್ಯರಾದಂತ ಶ್ರೀ ಸಿದ್ದರಾಮೇಶ್ವರ ಮಠ ಬ್ಯಾಡಗೇಳಿಯವರು ತಮಗೆ ಒಂದು ಪ್ರತಿ ವರ್ಷ ಬರೇ ನಾವು ಈ ಜಯಂತಿ ಉತ್ಸವ ಮಾಡಿದ್ರೆ ನಮ್ಗೆ ಏನು ಅನ್ನೋದು ಒಂದು ತಿಳುವಳಿಕೆ ಒಂದು ಬರ್ಲಿ, ಯಾಕೆ ಮಾಡ್ಬೇಕು ನಾವು ಈ ಬೋವಿ ಸಮಾಜಕ್ಕೆ ಸಿದ್ದರಾಮೇಶ್ವರ ಯಾಕೆ ಅವ್ರ ಗುರುಗಳಾದ್ರು ಅನ್ನೋದು ಅವ್ರ ಮುಂದೆಲ್ಲ ಒಂದು ವಿಸ್ತಾರವಾಗಿ ಹೇಳ್ತಾರ. ಈಗ ಅತಿಥಿ ಮಗಳಿಗೆ ಅಷ್ಟೇ ಒಂದು ಈ ವಂದನಾರ್ಪಣೆ ಕಾರ್ಯಕ್ರಮ, ಈ ಇವತ್ತಿನ ಒಂದು ವಂದನಾರ್ಪಣೆ ಕಾರ್ಯಕ್ರಮ ಕೃಷ್ಣ ಗೌಂಡಿಯವರು ಮಾಡ್ತಾ ಇದ್ದಾರೆ.
ವೇದಿಕೆ ಮೇಲಿದಂತ ಎಲ್ಲ ಗಣ್ಯಾತಿ ಗಣ್ಯಾತಿಗಳಿಗೆ ಈ ವೇದಿಕೆ ಪರವಾಗಿ ವಂದನಾರ್ಪಣೆ ಸಲ್ಲಿಸುತ್ತೇನೆ. ಇಲ್ಲಿಗೆ ಮುಂದಿನ ಕಾರ್ಯಕ್ರಮ ಚಾಲು ಮಾಡಿ. ಪ್ರವಚನ.
ಮಹಾನ್ ವ್ಯಕ್ತಿ ಬರ್ತಾರ. ಆ ಕರಿಯ ಕರಿಯ ಮಠದಾಗ ಈ ಸೊಲ್ಲಾಪುರ, ಬಿಜಾಪುರ, ಗುಲ್ಬರ್ಗ ಬಹಳ ಬಿಸಿಲು ಅದ. ಬಿಸಿಲು ಆಡಿದವ್ರು ಎಲ್ಲರೂ ಎಮ್ಮಿ ಆಕಳ ಏನೇ ದನ ಇರ್ಲಕ್ಕವು ಅವು ಮೈದು ಒಂದೊಂದು ದೊಡ್ಡ ಗಿಡದ ಬುಡಕ ಹೋಗಿ ನಿಂತು ಸಿದ್ದರಾಮೇಶ್ವರ ಅವನು ನಾನು ಬಿಸಿಲು ಹತ್ತಕ್ಕೆ ಹೋಗಿ ನಿಂತ. ಇನ್ನೊಬ್ಬ ದೊಡ್ಡ ಸ್ವಾಮಿ ಅಲ್ಲಿ ಬಹಳ ದೊಡ್ಡ ಗುರುಗಳು ಅವ್ರು ಬರ್ತಾ ಇದ್ದಾರೆ ಪಾತ್ರ ಪಾದಯಾತ್ರೆ ಮುಖಾಂತರ. ಅವ ಸಿದ್ದರಾಮೇಶ್ವರ ನೋಡ್ತಾನ, ನನ್ನ ಕಡೆ ಬರ್ಲತ್ತಾರ ದೊಡ್ಡ ಗುರುಗಳು ಇವರು, ಯಾರೋ ದೊಡ್ಡ ಗುರುಗಳು ಇರ್ಬೋದು ಅಂತ ತಿಳ್ಕೊಂಡು ಅವನಿಗೆ ಮೊದಲೇ ಮಾತು ಬರಲ್ಲ, ಅವನ ಪಾಡಿಗೆ ನಾವು ಸುಮ್ಮನೆ ಕೂತ್ ನಿಂತ್ಬಿಟ್ಟಿದ್ನು. ಆ ಗುರುಗಳ ಸನೆ ಬರತ್ತಾಗ ಅವನ ಬಾಯಾಗ ಹಳ್ಳು ಉರಿದಂಗ ಮಾತು ಬಂದು, ನಿಮ್ ಮನ್ಯಾಗ ಅರಿವು ಹೊಡಿತಾರಲ್ಲ ಆ ತರ ಮಾತು ಬಂದ್ಬಿಟ್ಟು. ಹೆಂಗ ಬಂದವಪ್ಪ ಅಂತಂದ್ರೆ, ಗುರುಗಳೇ ನೀವು ಯಾರು, ನಿಮ್ ಹೆಸರು ಏನು, ನೀವು ಎಲ್ಲಿಯವರು, ನೀವು ಯಾಕೆ ಇಲ್ಲಿಗೆ ಬಂದಿರಿ ಅಂತ ಕೇಳಿದ್ರ ಗುರುಗಳಿಗೆ, ಅಪ್ಪ ನಾನು ನನ್ನ ಪಾದಯಾತ್ರೆ ಮುಖಾಂತರ ಬಂದೀನಿ, ನನಗೊಂದ್ ಸ್ವಲ್ಪ.